ಈ ಕಡೆ ಬನ್ನಿ. ಕಸ್ತೂರಿ ರಂಗಣ್ಣ ವರದಿ ಆ, ಹಿಂದೆ ಹಿಂದಿನವರು ಮಾಡಿದಂಥ ಒಂದು ದೊಡ್ಡ ತಪ್ಪು ಇದು. ಏರಿಯಲ್ ಸರ್ವೆ ಮಾಡಿ ಈ ರಿಪೋರ್ಟನ್ನು ತಯಾರು ಮಾಡಲಾಗಿದೆ. ನಮ್ಮೆಲ್ಲರ ಅಪೇಕ್ಷೆ ಇತ್ತು ಫಿಸಿಕಲ್ ಸರ್ವೆ ಮಾಡಬೇಕು, ಅಂದರೆ ಗ್ರಾಮ ಗ್ರಾಮಕ್ಕೆ ಬಂದು ಎಷ್ಟು ತೋಟ ಇದೆ, ಎಷ್ಟು ಕಾಡಿದೆ ಅನ್ನೋದು ಸರ್ವೆ ಆಗಬೇಕು ಅಂತ ಹೇಳಿ. ಆದರೆ ಕಸ್ತೂರಿ ರಂಗನ ವರದಿಯನ್ನು ಸರ್ವೆ ಮಾಡಿರುವಂಥದ್ದು ಹೆಲಿಕಾಪ್ಟರ್ ಮೇಲೆ. ಎಲ್ಲಿ ತೋಟ ಇದೆ ಅಲ್ಲೂ ಅದು ಗ್ರೀನರಿ ಬಂದಿದೆ, ಹಸಿರು ಬಂದಿದೆ. ಎಲ್ಲಿ ಕಾಫಿ ತೋಟ ಇದೆ, ಎಲ್ಲಿ ಅಡಿಕೆ ತೋಟ ಇದೆ, ಎಲ್ಲಿ ತೆಂಗಿನ ತೋಟ ಇದೆ, ಅದು ಹಸಿರು ಬಂದಿರೋ ಕಾರಣಕ್ಕಾಗಿ ಇದೆಲ್ಲವನ್ನ ಕಾಡು ಅಂತ ಅವರು ತೀರ್ಮಾನ ಮಾಡಿದ್ದಾರೆ. ಇದು ತಪ್ಪು ಅನ್ನುವಂಥದ್ದನ್ನು ನಾವು ಬಹಳ ಹಿಂದೆನೇ ಮುಖ್ಯಮಂತ್ರಿಗಳಿಗೆ ತಿಳಿಸಿದ್ವಿ. ಹಿಂದಿನ ಸಾರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗಲೇ ತಿಳಿಸಿದ್ವಿ. ಆದರೆ ಕೇರಳ ಒಂದೇ ರಾಜ್ಯ ಫಿಸಿಕಲ್ ಸರ್ವೆ ಮಾಡಿ ರಿಪೋರ್ಟನ್ನು ಸುಪ್ರೀಂ ಕೋರ್ಟಿಗೆ ಕೊಟ್ಟಿದೆ. ಕರ್ನಾಟಕ ರಾಜ್ಯದಲ್ಲಿ ಇವತ್ತಿನ ತನಕ ಕೂಡ ಫಿಸಿಕಲ್ ಸರ್ವೆ ಆಗಿಲ್ಲ, ಅಂದರೆ ಯಥಾಸ್ಥಿತಿಯಲ್ಲಿ ಆಗಿಲ್ಲ. ಅವರು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ರು, ಬೇರೆ ಬೇರೆ ರೀತಿಯ ವರದಿಯನ್ನು ತರಿಸಿದ್ರು. ಆದರೆ ಫಿಸಿಕಲ್ ಸರ್ವೆ ಆಗಬೇಕು. ಫಿಸಿಕಲ್ ಸರ್ವೆ ಆದಾಗ ಮಾತ್ರ ಇಲ್ಲೆಷ್ಟು ಕಸ್ಟ್ ಕಲ್ಚರಲ್ ಸೆಂಟರ್ ಇದೆ, ಇಲ್ಲೆಷ್ಟು ಸ್ಕೂಲ್ ಕಾಲೇಜ್ ಇದೆ, ಇಲ್ಲಿ ಎಷ್ಟು ತೋಟ ಇದೆ, ಇಲ್ಲಿ ಎಷ್ಟು ಕಾಡಿದೆ, ಈ ಕಾಡನ್ನ ಮತ್ತು ತೋಟವನ್ನ ಬೈಫರ್ಕೇಟ್ ಮಾಡುವಂಥದ್ದು ಆಗಬೇಕಾಗಿತ್ತು. ಇದನ್ನ ಯಥಾಸ್ಥಿತಿಯ ವರದಿಯನ್ನ ಎಲ್ಲ ರಾಜ್ಯಗಳು, ಕೇರಳ ಹೊರತುಪಡಿಸಿದಂತ ಉಳಿದ ಯಾವುದೇ ರಾಜ್ಯಗಳು ಕೊಟ್ಟಿಲ್ಲ. ಕೊಡ್ಬೇಕನ್ನುವಂಥದ್ದು ಸುಪ್ರೀಂ ಕೋರ್ಟ್ನ ಅಪೇಕ್ಷೆ ಇದೆ. ಆ, ಇದನ್ನು ಮಾಡೋದಕ್ಕೆ ನಾವು ಹಿಂದಿನಿಂದಲೂ ಒತ್ತಾಯ ಮಾಡ್ತಾ ಇದ್ವಿ, ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಆ, ಆವಾಗ ಮಾತ್ರ ಇದಕ್ಕೆ ನ್ಯಾಯ ಸಿಗಕ್ಕೆ ಸಾಧ್ಯ ಅಂತ ನಮ್ಗೆ ಅನ್ಸುತ್ತೆ. ಆದ್ರೆ ಯಾವುದೇ ಚಟುವಟಿಕೆ ನಡಿ ಆ, ಹಿಂದೆ ಸುಪ್ರೀ ಸುಪ್ರೀಂ ಕೋರ್ಟ್ ಹೇಳಿತ್ತು ಯಾವುದೇ ಇಲ್ಲಿ ಚಟುವಟಿಕೆ ನಡಿಬಾರ್ದು ಅಂತ. ಇವಾಗ ರೆಡ್ ಝೋನ್ ಇಂಡಸ್ಟ್ರೀಸ್ ಬಿಟ್ಟು ಬಾಕಿ ಯಾವುದೇ ರೈತರು ಮಾಡುವಂಥ ಕೆಲಸಕ್ಕೆ ಯಾವುದೇ ಆತಂಕ ಇಲ್ಲ, ಯಾವುದನ್ನು ಮಾಡೋದಕ್ಕೆ ಯಾವುದು ತೊಂದರೆ ಇಲ್ಲ. ಅದಕ್ಕಾಗಿ ನನಗೆ ಅನಿಸುತ್ತೆ, ಈ ಕಸ್ತೂರಿ ರಂಗನ ವರದಿ ಸಹಜವಾಗಿ ನಮಗೊಂದು ಆತಂಕ ತರುವಂಥದ್ದೇ. ಆದರೆ ಇವಾಗ ಕೇಂದ್ರ ಸರ್ಕಾರ ಹೇಳಿದೆ ನಮ್ಮ ರೈತರಿಗೆ ಯಾವುದೇ ರೀತಿಯ ತೊಂದರೆಯನ್ನು ಕೊಡಬಾರ್ದು ಮತ್ತು ಯಥಾಸ್ಥಿತಿ ರಿಪೋರ್ಟನ್ನು ರಾಜ್ಯ ಸರ್ಕಾರಗಳು ಸಬ್ಮಿಟ್ ಮಾಡಬೇಕನ್ನುವಂಥದ್ದನ್ನು ಹೇಳಿದೆ. ಅದಕ್ಕಾಗಿ ಕೇಂದ್ರ ಸರ್ಕಾರ ರೈತರ ಪರವಾಗಿ ನಿಂತಿದೆ, ರೈತರ ಆ, ಪರವಾಗಿ ಇವತ್ತು ವಾದ ಮಂಡನೆಯನ್ನು ಮಾಡ್ತಾ ಇದೆ. ಸರ್ವೆ ಮಾಡುವಂಥ ಕೆಲಸ ಅದು ರಾಜ್ಯ ಸರ್ಕಾರದ ಕೆಲಸ, ಅದನ್ನು ಮಾಡಬೇಕನ್ನುವಂಥದ್ದು ನಮ್ಮ ಅಪೇಕ್ಷೆ ಇದೆ.
ಹೇಳಿ.